ನಮ್ಮ ದೇಶದಲ್ಲಿ ಎಷ್ಟೋ ಸ್ವಾಮೀಜಿಗಳನ್ನ ನೋಡಿದ್ದೀವಿ, ಆದರೆ ಶಿವಕುಮಾರ ಸ್ವಾಮೀಜಿಯವರಂತಹ ದೇವರನ್ನ ನಾವು ಹಿಂದೆಯೂ ನೋಡಿಲ್ಲ, ಮುಂದೂ ಕೂಡ ನೋಡಲು ಸಾಧ್ಯವಿಲ್ಲ. ಇನ್ನು ಶ್ರೀಗಳ ದಿನಚರಿಯೇ ಒಂದು ಅದ್ಭುತವಾಗಿರುತ್ತಿತ್ತು. ಪ್ರತಿದಿನ ಬೆಳಿಗ್ಗೆ 3 ಗಂಟೆಗೆ ಶ್ರೀಗಳು ಏಳುತ್ತಿದ್ರು. ನಂತರ ಪ್ರಾಣಾಯಾಮ ಪೂಜೆ ಮಾಡಿ ಗೋಶಾಲೆ ಮತ್ತು ಮಠವನ್ನ ಒಂದು ಸುತ್ತು ಹಾಕುತ್ತಿದ್ರು. ಇದಾದ ಮೇಲೆ ತಪ್ಪದೆ ಬೇವಿನ ಕಷಾಯವನ್ನ ಕುಡಿಯುತ್ತಿದ್ರು. ನಂತರ ಮಕ್ಕಳ ಜೊತೆ ಬೆಳಿಗ್ಗೆ ತಪ್ಪದೆ ಪ್ರಾರ್ಥನೆ ಮಾಡುತ್ತಿದ್ರು. ಶ್ರೀಗಳು ಸುಮಾರು 89 ವರ್ಷ ಮಠಾಧೀಶರಾಗಿದ್ರು. ಇನ್ನು ಲಕ್ಷಾಂತರ ಬಡ ವಿದ್ಯಾರ್ಥಿಗಳಿಗೆ ಭಿಕ್ಷೆ ಬೇಡಿ ಅವರ ಹೊಟ್ಟೆ ತುಂಬಿಸಿ ನಡೆದಾಡುವ ದೇವರು ಎನಿಸಿಕೊಂಡವರು. ಜಾತಿ ಭೇದವಿಲ್ಲದೆ ಬಸವಣ್ಣನವರ ತತ್ವವನ್ನ ಅನುಕರಿಸುತ್ತಿದ್ದವರು. ಸಿದ್ಧಗಂಗಾ ಮಠದಲ್ಲಿ ತುಮಕೂರಿನ ಬಡ ವಿದ್ಯಾರ್ಥಿಗಳು ಮಾತ್ರ ಇಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆಯಿಂದ ಬಡ ವಿದ್ಯಾರ್ಥಿಗಳು ಇಲ್ಲಿ ಕಲಿಯಲು ಬರುತ್ತಾರೆ. ಇಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಮಕ್ಕಳಿದ್ದಾರೆ. ಆದರೆ ಮಠದಲ್ಲಿ ಎಲ್ಲರೂ ಕೂಡ ಒಂದೇ. ಇಲ್ಲಿ ಒಂದೇ ಜಾತಿ ಇರೋದು, ಅದು ಮಾನವ ಜಾತಿ ಮಾತ್ರ. ಇನ್ನು ಕೆಲವು ದಿನಗಳ ಹಿಂದೆಯಷ್ಟೇ ಪವಾಡ ರೀತಿಯಲ್ಲಿ ತಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಂಡುಕೊಂಡಿದ್ರು. ಶ್ರೀಗಳ ಪವಾಡ ನೋಡಿ ವೈದ್ಯರು ಕೂಡ ಆಶ್ಚರ್ಯಚಕಿತರಾಗಿದ್ರು. ಕೊನೆಗೆ ಹುಣ್ಣಿಮೆಯ ದಿನ ಕೂಡ ವೈದ್ಯರು ಒಂದು ಮಾತನ್ನ ಹೇಳಿದ್ರು, ಎಲ್ಲ ದೇವರ ಕೈಯಲ್ಲಿದೆ ಅಂತ. ಹಾಗಾಗಿ ಶ್ರೀಗಳು ಪವಾಡ ರೀತಿಯಲ್ಲಿ ಇಚ್ಛಾ ಮರಣವನ್ನ ಹೊಂದಿದ್ದಾರೆ ಅಂತ ಹೇಳಲಾಗುತ್ತಿದೆ. ಶ್ರೀಗಳು ಅವರ ಇಚ್ಛೆಯಂತೆ ಲಿಂಗೈಕ್ಯರಾಗಿದ್ದಾರೆ. ಶ್ರೀಗಳಿಗೆ ಯಾವತ್ತೂ ಸಾವಿಲ್ಲ. ನೀವು ಕೂಡ ಓಂ ನಮಃ ಶಿವಾಯ ಅಂತ ಈಗಲೇ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ.